ಊಟ ಹೆಂಗಿತ್ತು? ಟಿಫನ್ ಹೆಂಗಿತ್ತು? ಸೂಪರ್ ಆಗಿತ್ತ? ರುಚಿಯಾಗಿತ್ತ? ಹೆಂಗ ಸರ್? ಮತ್ತೆ ಹೇಳ್ಬೇಕು ನೀವು, ಬಾಯ್ ನೀವು ಮಾತಾಡ್ಬೇಕು, ಗೊತ್ತಾಯ್ತಾ? ಓಕೆ, ಈಗ ಎಲ್ಲರೂ ಟಿಫನ್ ಮಾಡಿ ಹೌದಲ್ಲ? ಏನ್ ಊಟ ಮಾಡಿದ್ರಿ? ಉಪ್ಪಿಟ್ಟು ಹೆಂಗಿತ್ತು? ಚೆನ್ನಾಗಿತ್ತು, ರುಚಿಯಾಗಿತ್ತು, ಹೌದಲ್ಲ? ಜೊತೆಗೆ ಮೊಟ್ಟೆ ಇತ್ತು, ಹೌದಲ್ಲ? ಎಲ್ಲಾ ಆಹಾರ ಪದಾರ್ಥ ತಿಂತಿದ್ದೀವಿ, ಹೆಂಗೆ ಶುದ್ಧವಾಗಿತ್ತು ಮತ್ತು ರುಚಿಯಾಗಿತ್ತು. ಅದು ನಮಗೆ ಅರಿವು ಬಂತು, ಅದರ ಅರಿವು ಮೂಡಿತು. ದೈಹಿಕ ಸ್ವಾಸ್ಥ್ಯವನ್ನು ನಾವು ಹೇಗೆ ಕಾಪಾಡ್ಕೊಳ್ಬೇಕಂದ್ರೆ ನಾವು ಶುದ್ಧವಾದ ಆಹಾರವನ್ನ ಸೇವಿಸ್ಬೇಕಂದ್ರೆ ನಮ್ಗೆ ಗೊತ್ತಾಯ್ತು, ಓಕೆ ಅಲ್ಲ? ನಮ್ಮ ಜೀವನ ಶೈಲಿ ಚೆನ್ನಾಗಿರ್ಬೇಕಪ್ಪ ಅಂದ್ರೆ, ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಜೀವನ ಶೈಲಿ ಚೆನ್ನಾಗಿರ್ಬೇಕಂದ್ರೆ ಗೊತ್ತಾಯ್ತು. ಅದ್ರ ಅನುಭವ ಆಗ್ಬೇಕು ನಮ್ಗೆ, ಅದಲ್ಲ? ಈಗ ಅರಿವು ಮೂಡಿತು, ಬಟ್ ಅನುಭವ ಅದನ್ನ ನಾವು ಅನುಭವಿಸ್ಬೇಕಂತ ಯಾವ ರೀತಿಯಾಗಿ? ಮೊದಲನೇದಾಗಿ ಯೋಗ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ದಾರಿ. ನೋಡಿ, ನಾವು ಬರೀ ಊಟ ಮಾಡೋದು, ಒಂದೆರಡು ಮಾಡೋದು, ಮಲ್ಕೊಳ್ಳೋದು, ಎದ್ದೇಳೋದು ಅಷ್ಟೇ ನಮ್ಮ ಜೀವನ ಶೈಲಿ ಅಲ್ಲ, ಗೊತ್ತಾಯ್ತಾ? ನಾವು ಪ್ರತಿದಿನ ನಮ್ಮ ಜೀವನದಲ್ಲಿ ಏನು ಅಳವಡಿಸ್ಕೋಬೇಕು? ಯೋಗ ಮಾಡ್ತಕ್ಕಂಥ ಒಂದು ಅಭ್ಯಾಸವನ್ನು ನಾವು ಬೆಳೆಸ್ಕೊಳ್ಬೇಕು.
ಯೋಗ.
ಯೋಗ ಮಾಡೋದ್ರಿಂದ ಏನಾಗ್ತೈತಿ? ನಮ್ಮ ದೈಹಿಕ ಮತ್ತು ಮಾನಸಿಕ ಸದೃಢವಾಗ್ತೈತಿ. ಏನಾಗ್ತೈತಿ? ದೈಹಿಕ ಮತ್ತು ಮಾನಸಿಕವಾಗಿ ಸದೃಢವಾಗ್ತೈತಿ. ಪ್ರತಿನಿತ್ಯ ನಾವು ಬೆಳಗ್ಗೆ ಯೋಗ ಅಂದ್ರೆ ವ್ಯಾಯಾಮ, ಗೊತ್ತಾಯ್ತಿಲ್ಲ? ನೀವು ಯಾವ್ದಾದ್ರು ವ್ಯಾಯಾಮ ಮಾಡ್ಬೋದು, ರನ್ನಿಂಗ್ ರೇಸ್, ವಾಕಿಂಗ್ ಮಾಡ್ಬೋದು, ಆಮೇಲೆ ನೀವು ಧ್ಯಾನ ಕುತ್ಕೊಂಡು ಧ್ಯಾನ ಮಾಡ್ಬೋದು. ಕೆಲವೊಂದು ಆಸನಗಳನ್ನ ನಾವು ಮಾಡ್ತೀವಲ್ಲ, ಆಸನಗಳನ್ನು ಮಾಡ್ಬೋದು. ಇದನ್ನು ನಾವು ಯೋಗ ಅಂತ ಹೇಳ್ತಾ ಇದ್ದೀವಿ. ಈ ಯೋಗ ಮಾಡೋದ್ರಿಂದ ನಮ್ಮ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ನಾವು ಸದೃಢವಾಗ್ತೀವಿ. ಅವಾಗ ನಮ್ಮ ಜೀವನ ಶೈಲಿ ನಾವು ಕೇವಲ ಸೇವನೆ ಮಾಡೋದಷ್ಟೇ ಅಲ್ಲ, ಇಂತಹ ಚಟುವಟಿಕೆಗಳನ್ನ ಮಾಡೋದ್ರಿಂದ, ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯ ಸುಸ್ಥಿರವಾಗಿರ್ತೈತಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ಪಿಜ್ಜಾ, ಬರ್ಗರ್ ಮೊದಲಾದವುಗಳು ನಮಗೆ ರೋಗಗಳನ್ನು ತರುತ್ತವೆ, ಹೌದಲ್ಲ? ನಾವು ತಿಂತಕ್ಕಂತ ಪಿಜ್ಜಾ, ಬರ್ಗರ್ ಅನ್ನು ತಿಂತಕ್ಕಂತ ಆಹಾರ ಪದಾರ್ಥಗಳು ಹೆಂಗಿದಾವ ನಮಗೆ ವಿಷಕಾರಿಗಳಾಗ್ಯಾವು. ನಾವು ಯಾವುದೇ ಕಾರಣಕ್ಕೆ ನಾವು ಇಂತಹ ವಿಷಕಾರಿ ಪದಾರ್ಥಗಳನ್ನ ನಾವು ಸೇವನೆ ಮಾಡಬಾರ್ದು. ಈ ಸೇವನೆ ಮಾಡಿದ್ರೆ ಏನಾಗ್ತದೆ? ನಮ್ಮ ಆರೋಗ್ಯ ಏನಾಗ್ತದೆ? ಆರೋಗ್ಯ ಕೆಟ್ಟ ಹೋಗ್ತೈತಿ. ಈ ಆರೋಗ್ಯ ಕೆಟ್ಟ ನಮ್ಮ ಜೀವನ ಶೈಲಿ ಚೆನ್ನಾಗಿರ್ತದ? ಇರಲ್ಲ. ಅದಕ್ಕೋಸ್ಕರ ನಾವ್ ಏನ್ ಮಾಡ್ಬೇಕು? ಇಂತಹ ಸಿಗ್ತಕ್ಕಂಥ ಬೀದಿ ಬದಿಯ ಪದಾರ್ಥಗಳಾಗಿರ್ಬೋದು, ಇಂತಹ ಪಿಜ್ಜಾ ಬರ್ಗರ್ನ ಕರಿದಿರ್ತಕ್ಕಂಥ ಅಥವಾ ಕ್ರೀಮ್ ಇರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ನಾವು ಯಾವುದೇ ಕಾರಣಕ್ಕೂ ಸೇವನೆಯನ್ನ ಮಾಡಬಾರ್ದು. ಈ ಸೇವನೆ ಯಾಕೆ ಮಾಡೋದ್ರೆ ಇದು ರಾಸಾಯನಿಕ ವಸ್ತುಗಳು ಮಿಕ್ಸ್ ಆಗಿರ್ತಾವು. ಇದು ನಮ್ಗೆ ಏನಾಗ್ತದೆ? ನಮ್ಮ ದೇಹದಲ್ಲಿ ಕ್ಯಾನ್ಸರ್ ಬರ್ತಕ್ಕಂಥ, ಅನೇಕ ರೀತಿಯ ರೋಗಗಳು ಬರ್ತಕ್ಕಂಥ ಲಕ್ಷಣಗಳು ಕಂಡು ಬರ್ತಾವು. ಹಾಗಾಗಿ ನಾವು ಇಂತಹ ಆಹಾರ ಪದಾರ್ಥಗಳ ಸೇವನೆ ಮಾಡೋದು, ಶುದ್ಧವಾದ ಪೋಷಕಾಂಶ ಇರ್ತಕ್ಕಂಥ ಆಹಾರ ಪದಾರ್ಥಗಳು, ಜೀವಸತ್ವಗಳಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನು ಮಾತ್ರ ನಾವು ಸೇವನೆ ಮಾಡಬೇಕು. ನೆಕ್ಸ್ಟ್ ಬರ್ತಕ್ಕಂಥದ್ದೇ ನಿಮ್ಮ ಒಟ್ಟು ಆರೋಗ್ಯಕ್ಕೆ ಮಾನಸಿಕ ಆರೋಗ್ಯದ ಪಾತ್ರ ಮಹತ್ವ. ನೋಡಿ, ನಾವೆಲ್ಲಾ ತಿಂತೀವಿ, ಎಲ್ಲಾ ಮಾಡ್ತೀವಿ, ಆರೋಗ್ಯ ಚೆನ್ನಾಗಿಲ್ಲ ಅಂತೀವಿ, ಹೌದಲ್ಲ? ಕೆಲವರು ಅಂತಿರ್ತಾರ, ನಾವೆಲ್ಲ ಸರಿಯಾದ ರೀತಿ ಶುದ್ಧವಾದ ಆಹಾರ ತಿಂತೀವಿ, ಶುದ್ಧವಾದ ಎಲ್ಲಾ ಪದಾರ್ಥಗಳನ್ನ ಸೇವನೆ ಮಾಡ್ತೀವಪ್ಪ, ನಮ್ಮ ಆರೋಗ್ಯ ಚೆನ್ನಾಗಿಲ್ಲ ಅಂತಂದ್ರ ನಮ್ಮ ಮನಸ್ಸು ಏನಿಲ್ಲ ಕರ ಸರಿ ಇಲ್ಲ. ನಮ್ಮ ಮನಸ್ಸು ಸರಿ ಇರ್ಬೇಕಾದ್ರೆ ನಾವ್ ಏನ್ ಮಾಡೋದು? ದಿನನಿತ್ಯ ಏನ್ ಮಾಡ್ಬೇಕು?
ಯೋಗವನ್ನ ಮಾಡ್ಬೇಕು, ಧ್ಯಾನವನ್ನ ಮಾಡ್ಬೇಕು. ಇದು ಮಾಡಿದ್ರೆ ಮಾತ್ರ ನಮ್ಮ ಮನಸ್ಸು ಕೂಡ ಶುದ್ಧವಾಗಿರ್ತತಿ ಮತ್ತು ಪರಿಶುದ್ಧವಾಗಿರ್ತತಿ. ಅವಾಗ ಆರೋಗ್ಯ ಮತ್ತು ಮನಸ್ಸು ಎರಡೂ ಕೂಡ ಒಟ್ಟೊಟ್ಟಿಗೆ ಸಾಗ್ತಾವು. ಆರೋಗ್ಯಕರ ಆಹಾರ ಆರೋಗ್ಯಕರ ಮನಸ್ಸಿಗೆ ಮೂಲ, ಹೌದಲ್ಲ? ಹೌದಲ್ಲ? ಆರೋಗ್ಯಕರ ಆಹಾರ ತಿಂದ್ರೆ ಆರೋಗ್ಯಕರ ಮನಸ್ಸು ಮೂಲ. ಆರೋಗ್ಯಕರ ಮನಸ್ಸು ಇರ್ತದಲ್ಲ ಮಾತ್ರ. ನಾವ್ ಯಾವಾಗ ಒಳ್ಳೆ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡ್ತೀವಿ, ಒಳ್ಳೆ ದಿನಸುಗಳನ್ನು ತಿಂತೀವಿ, ಒಳ್ಳೆ ತರಕಾರಿ, ಒಳ್ಳೆ ಪೋಷಕಾಂಶ, ಒಳ್ಳೆ ಪೌಷ್ಟಿಕ ಆಹಾರವನ್ನು ಯಾವಾಗ ಸೇವನೆ ಮಾಡ್ತೀವ, ನಮ್ಮ ಮನಸ್ಸು ಕೂಡ ಸದೃಢವಾಗಿರ್ತದೆ ಮತ್ತು ಸಂತೋಷವಾಗಿರ್ತೈತಿ, ಹೌದಲ್ಲ? ನೆಕ್ಸ್ಟ್, ನಿಮ್ಮ ಭಯ, ಆತಂಕ, ಸಂದೇಹಗಳನ್ನು ಕುಟುಂಬದ ಜೊತೆ, ಮೇನ್ ಇಂಪಾರ್ಟೆಂಟ್, ನಿಮಗೆ ಸಂಬಂಧ ಇದು ಮೇನ್ ನಿಮ್ಮ ಜೀವನಕ್ಕೆ. ನೀವ್ ಏನ್ ಮಾಡ್ಬೇಕು? ನಿಮ್ಗೆ ಏನಾರ ಮಲ್ಕೊಳಕಂದ್ರೆ ಭಯ ಆಗ್ತದೋ ಅಥವಾ ಏನೋ ಆತಂಕ ಅಂದ್ರೆ ಏನೋ ಆಗ್ಬಿಡ್ತದೋ, ಏನೋ ಆಗ್ತದೋ, ಏನೋ ನಿಮ್ಮಲ್ಲಿ ಮನಸ್ಸಲ್ಲಿ ಮೂಡ್ತೋ, ಅಥವಾ ನಿಮ್ಗೆ ಏನಾದ್ರು ಸಂದೇಹ ಐತಪ್ಪ, ನನಗೆ ಹೆಂಗ್ ಆಗ್ತದೋ, ಹಿಂಗ್ ಆಗ್ತದೋ, ದೇಹದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳು ನೀವೇನ್ ಮಾಡ್ಬೇಕು? ನಿಮ್ಮ ಯಾರ ಜೊತೆಗೆ? ಯಾರ ಕುಟುಂಬ ಮತ್ತೆ ಹೇಳ್ರಿ. ನಿಮ್ಮ ಕುಟುಂಬ, ನಿಮ್ಮ ತಂದೆ ತಾಯಿ ಜೊತೆಗೆ ನೀವು ಏನ್ ಮಾಡ್ಕನ್ನ ಹಂಚ್ಕೊಳ್ಬೇಕು. ನೀವು ಮನಸ್ಸಿಗೆ ಇಟ್ಕೊಂಡು, ಗಾಬರಿ ಪಟ್ಕೊಂಡು ಒಂದ್ ಏನಾಗತ್ತೆ ನಿಮ್ಮ ಆರೋಗ್ಯ? ಏನಾಗತ್ತೆ?
ಕೆಡ್ತೈತೆ ಸರ್.
ಅಧ್ಯಕ್ಷ ನೆಟ್ಟ ಕುತ್ರೆ ಬಾಯ್ ಬಿಡೋದು, ಹೊರ್ತಾ ಬಿಡೋದು. ನಮ್ಮ ಆರೋಗ್ಯ ಏನಾಗ್ತದೆ ನಮ್ಮ ಮನಸ್ಸಿಗೆ ಅಂದ್ರೆ?
ಕೆಡ್ತೈತೆ ಸರ್.
ಅದಕ್ಕೆ ನಾವ್ ಹೇಳ್ಬೇಕು, ನಮ್ಮಲ್ಲಿರ್ತಕ್ಕಂಥ ಭಯ, ಆತಂಕ ಮತ್ತು ಸಂದೇಹಗಳು ನಾವ್ ಹೇಳ್ಬೇಕು, ನಮ್ಮ ಕುಟುಂಬದಲ್ಲಿರ್ತಕ್ಕಂಥ ನನ್ನ ತಾಯಿ, ನನ್ನ ತಂದೆ ಅಥವಾ ನನ್ನ ಅಜ್ಜಿ. ಮೇನ್ ಜಾಸ್ತಿ ಯಾರು ಹೇಳ್ಬೇಕು? ನೀವು ಹೇಳ್ತೀರ, ಹೇಳ್ಬೇಕು, ಯಾರು ಹೇಳ್ಬೇಕು? ಯಾರು ಹೇಳ್ಬೇಕು? ಬಾಯ್ ಬಿಡೋ ನೀನ ಅವ್ರ ಗಂಡು ಹೇಳ್ದ ನೀನಿ. ಅದಕ್ಕೆ ನಿಮ್ಮ ಪೇರೆಂಟ್ಸ್ ಫೋನ್ ಮಾಡಿದ್ರಿ. ನಿಮ್ಮ ತಾಯಿಯ ಜೊತೆ ಜಾಸ್ತಿ ನೀವು ನಿಮ್ಮಲ್ಲಿರ್ತಕ್ಕಂಥ ಆಗ್ತಕ್ಕಂಥ ಬದಲಾವಣೆಗಳು, ನಿಮ್ಮ ಹೃದಯದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳು ನೀವು ಯಾರು ಹೇಳ್ಬೇಕು? ನೀವು ಯಾರು ಹೇಳ್ಬೇಕು ಫಸ್ಟ್?
ತಂದೆ.
ಆಮೇಲೆ ತಂದೆ ಹೇಳ್ಬೇಕು, ನಿಮ್ಮ ತಾಯಿ ಜೊತೆ ಅನ್ಸುತ್ತೆ. ಅದು ನೀವು ತಾಯಿಯಲ್ಲಿ ಹೇಳೋದು ಏನಾದ್ರು. ಆದ್ರೆ ಹೆಣ್ಮಕ್ಳು ಮಾತ್ರ ಏನ್ ಮಾಡ್ತಾರೆ, ಕೆಲವೊಂದು ಸಮಸ್ಯೆಗಳು ಉಂಟಾಗ್ತವೆ. ಅದಕ್ಕೋಸ್ಕರ ಏನ್ ಮಾಡ್ಬೇಕು, ಅದು ನೇರವಾಗಿ ಹೋಗಿ ಮನಸ್ಸಲ್ಲಿ ಇಟ್ಕೋಬಾರ್ದು, ಗೊತ್ತಾಯ್ತಾ? ಎಸ್ಪೆಷಲಿ ಹೆಣ್ಮಕ್ಳು ನಿಮ್ಮಲ್ಲಿ ಆಗ್ತಕ್ಕಂಥ, ದೇಹದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳು, ತೊಂದರೆಗಳು ನೀವು ಮಾಡ್ಬೇಕು, ಇಮಿಡಿಯೇಟ್ ಆಗಿ ನಿಮ್ಮ ಪೇರೆಂಟ್ಸ್ಗೆ ಅಥವಾ ನಿಮ್ಮ ತಾಯಿಗೆ ಮೊದಲಾಗಿ ನಿಮ್ಮ ತಾಯಿಗೆ ತಿಳಿಸ್ಬೇಕು. ಅವರು ಬೇಕಾಗಿರ್ತಕ್ಕಂಥ ನಿಮಗೆ ಸಲಹೆ ಸೂಚನೆಗಳನ್ನು ಕೊಡ್ತಾರೆ, ಮುಂದಿನ ಕ್ರಮಗಳನ್ನ ಕೈಗೊಳ್ತಾರೆ. ಅದಕ್ಕೋಸ್ಕರ ಯಾವುದೇ ಸಮಯ, ಯಾವುದೇ ಸಂದೇಹ, ಆತಂಕ, ಭಯ ಇದ್ರೆ ನೀವೇನ್ ಮಾಡ್ಬೇಕು? ನಿಮ್ಮ ಕುಟುಂಬದ ಜೊತೆ ಕುಂತ್ಕೊಂಡು ರಾತ್ರಿ ಆಗಲಿ ಮುಂಜಾನೆ ಆಗಲಿ ನಿಮ್ಗೆ ಯಾವಾಗ ಅನ್ಸುತ್ತೋ ನಿಮ್ಮ ತಾಯಿ ಜೊತೆಗೆ ಮನಸ್ಸು ಬಿಚ್ಚಿ ಮಾತಾಡ್ಬೇಕು, ಗೊತ್ತಾಯ್ತಾ? ಯಾವತ್ತೂ ಮುಜುಗರ ಪಟ್ಕೊಳ್ಬಾರ್ದು. ಇವೆಲ್ಲಾ ಅಂಶಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಾಗ ಆಟೋಮೆಟಿಕ್ ಆಗಿ ನಮ್ಮ ಆರೋಗ್ಯ ಏನಾಗ್ತದೆ? ಸುಸ್ಥಿರವಾಗಿರ್ತದೆ. ಅದನ್ನ ಎಲ್ಲ ನಾವು ಹೇಳ್ತಕ್ಕಂಥ ಇದಿಷ್ಟು ನಾವು ಜೀವನ ಶೈಲಿ ಅಂತ ಕರಿತೀವಿ. ಅದು ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಳ್ತಕ್ಕಂಥ ಅಂಶಗಳನ್ನ ನಾವು ಜೀವನ ಶೈಲಿ ಅಂತ ಕರಿತೀವಿ. ಯಾವಾಗ ಈ ಜೀವನ ಶೈಲಿ ಚೆನ್ನಾಗಿರ್ತದೋ ನಮ್ಮ ಆರೋಗ್ಯ ಆಟೋಮೆಟಿಕ್ ಆಗಿ ಸ್ಟ್ರಾಂಗ್ ಆಗಿರ್ತದೆ. ಇದನ್ನ ನೀವು ಮೊದಲು ನೀವು ಇಂಪಾರ್ಟೆಂಟ್ ಮನೇಲಿ ಮಾಡ್ತಕ್ಕಂಥ ಒಳ್ಳೆಯ ಆಹಾರವನ್ನು ನೀವು ಸೇವಿಸ್ಬೇಕು, ಗೊತ್ತಾಯ್ತಾ? ಮನೆಯಲ್ಲಿರ್ತಕ್ಕಂಥ ಆಹಾರಗಳನ್ನು ಮಾತ್ರ ಸೇವಿಸ್ಬೇಕು. ಬೀದಿ ಬದಿ ಇರ್ತಕ್ಕಂಥ ಪಿಜ್ಜಾ, ಬರ್ಗರ್, ಕೇಕ್ ಅವೇನೇನೋ ಬರ್ತಾವ ಐಟಮ್ಸ್, ಅದಲ್ಲ? ಪಾನಿಪುರಿ, ಕಬಾಬ್, ಗೋಬಿ ಮಂಚೂರಿ ಏನೇ ಬಂದು ನೀವು ಸೇವನೆ, ಯಾಕಂದ್ರೆ ಅಲ್ಲಿ ಅನೇಕ ರೀತಿಯ ಕೆಮಿಕಲ್ ಮಿಕ್ಸ್ ಮಾಡ್ತಾರೆ, ರಾಸಾಯನಿಕ ವಸ್ತುಗಳು ಮಿಕ್ಸ್ ಆಗ್ಯಾವು. ಈಗ ಎಲ್ಲ ಸಂಶೋಧನೆ ನಡೆದವು, ಎಲ್ಲ ಕ್ಯಾನ್ಸರ್ ಬರ್ತಕ್ಕಂಥ ಅಂಶಗಳು ಅದರಲ್ಲಿ ಸೇರಿದೆ. ಅದರಲ್ಲಿ ನೀವು ತಿಂತಕ್ಕಂಥ ಕೇಕು, ಪಿಜ್ಜಾ, ಬರ್ಗರು ಇವೇನು ಸೇವನೆ ಮಾಡ್ತೀರೋ, ಕಬಾಬು, ಎಗ್ ರೈಸು ಇವೇನು ತಿಂತೀರಲ್ಲ, ಪಾನಿಪುರಿ, ಅದೆಲ್ಲ ರಾಸಾಯನಿಕ ವಸ್ತುಗಳು ಮಿಕ್ಸ್ ಆಗಿ ಅವು ನಮ್ಮ ದೇಹದಲ್ಲಿ ಸೇರಿ ನಮ್ಮ ದೇಹವನ್ನ ಹದಗೆಡಿಸ್ತವು, ಅನೇಕ ರೋಗಗಳು ಬರಲಿಕ್ಕೆ ಕಾರಣ ಆಗ್ತಾವು. ಆದ್ರೆ ಯಾವುದೇ ಕಾರಣಕ್ಕೂ ನೀವು ಮನೆಯಲ್ಲಿ ಮಾಡ್ತಕ್ಕಂಥ ಶುದ್ಧವಾದ ಆಹಾರವನ್ನು ಸೇವನೆ ಮಾಡ್ರಿ. ಅವಾಗ ನಿಮ್ಮ ಜೀವನ ಶೈಲಿ ಹೆಂಗಿರ್ತೈತಿ? ಆರೋಗ್ಯವಾಗಿ ಸಾಗ್ತೈತಿ. ಓಕೆನಾ? ನಿಮ್ಮ ಆರೋಗ್ಯವಾಗಿ ಚೆನ್ನಾಗಿ ಸಾಗ್ಬೇಕಂದ್ರೆ ನಾವು ಶುದ್ಧವಾದ ಆಹಾರವನ್ನು ಸೇವಿಸ್ಬೇಕಂತ ಹೇಳ್ತಾ, ಇವತ್ತಿನ ಈ ಒಂದು ಸುವರ್ಣ ಶನಿವಾರದ, ಸಂಭ್ರಮ ಶನಿವಾರದ ಒಂದು ಕಾರ್ಯಕ್ರಮ ನಾವು ಇವತ್ತು ಒಳ್ಳೆಯ ರೀತಿಯಲ್ಲಿ ನಾವು ತಿಳ್ಕೊಂಡಿದ್ದೀವಿ ಅಂತ ಹೇಳ್ತಾ ಭಾವಿಸ್ತಾ, ನೀವು ತಿಳ್ಕೊಂಡಿದ್ರೆ ನಿಮ್ಮ ಮನೆಯಲ್ಲಿ ಹೋಗಿ ನಿಮ್ಮ ತಂದೆ ತಾಯಿ ಜೊತೆಗೆ ಹಂಚ್ಕೊಳ್ತೀವಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಾನು ನಿಮಗೆ ವಿರಾಮವನ್ನ ನೀಡ್ತಾ ಇದ್ದೀನಿ. ಓಕೆನಾ? ಓಕೆ, ಎಲ್ಲರಿಗೂ ಧನ್ಯವಾದಗಳು.